எது பூர்ணா பூச்சி சாங்கி எப்படி சந்தர்ப்ப ಅವರು ಎಪ್ಪತ್ತೊಂದು ವರ್ಷಗಳು ಈಗ ಎಪ್ಪತ್ತರ ಸಂದರ್ಭದಲ್ಲಿ ಅವರ ಒಂಬತ್ತನೆಯ ಒಂದು ಕಮದ ಸರ್ಕಾರ ಹಾಗಾಗಿ ಚಿನ್ಸ್ವಾಮಿಗೆ ವಯಸ್ಸಾಗಿದೆ ಅಂತಾಗಿಲ್ಲ ಇದು ಅವರು ನಿಜವಾದ ಕವಿಸ್ಕೊಂಡಿದ್ದಾರೆ ಅಂತೇಳಿ ಅನ್ಸುತ್ತೆ ಬಹಳಷ್ಟೇ ಅಗ್ರಹಾರ ಸುಬಣೆಲ್ಲ ಈಗ ಒಂದು ಕಾಲವರೆಗೆ ಕವಿತೆಯನ್ನ ನಾವು ವಿಚಾರಗಳು ಹಾಗೆ ಇರುತ್ತೆ ಎಲ್ಲವೂ ಕೂಡ ಹಾಗೆ ವಯಸ್ಸಾಗ್ತಾ ಬಹುಶಃ ನಾವು ತೀವ್ರವಾಗಿ ಬದುಕುವ ಕ್ರಮ ಆಲೋಚಿಸುವ ಕ್ರಮ ಇವೆಲ್ಲವೂ ಕಿರಿಮುಖವಾಗ್ತಾ ಹೋಗುತ್ತೇನೆ ಕಾವ್ಯದಲ್ಲಿರುತ್ತೆ ಕೂಡವಾಗಿ ತದ್ದು ಒಂದು ಕವಿತೆಗಳನ್ನ ನೋಡಿದಾಗ ಆ ಕಲೆ ನನ್ನ ಸಭೆ ಸುಮ್ಮನೆ ನಾನು ನೋಡದೆ ಇರೋದು ಆ ಮಹಾ ಆ ಮಹಾ ಮೊಬೈಲ್ಗೆ ಬಂದ ಇದು ಇವತ್ತಿನ ಸಮಕಾಲೀನ ಸಂದರ್ಭಕ್ಕೆ ಹೇಳಿದಂತಹ ಒಂದು ಪ್ರೇಕನ ಪ್ರೇಕನಿಯ ಒಂದು ಗಮನ ಇದು ಇದುವರೆಗೆ ಭಾರತದ ಸಂದರ್ಭದಲ್ಲಿ ಯಾವ ಯಾವ ಘಟನೆಗಳು ನಡೆದಿದೆ ಅತ್ಯಾಚಾರಗಳು ನಡೆದಿದೆ ಗೌರಿಯವರ ಹತ್ಯೆಯನ್ನು ಓಡುವುದು ಒಂದು ನಿರ್ಭಯ ಪ್ರಕರಣವನ್ನು ಹೋಗುವ ಎಲ್ಲ ಪ್ರಕರಣಗಳಿಗೂ ಪ್ರತಿಕ್ರಿಯಾತ್ಮಕ ರೂಪ ರೂಪದ ಕವಿತೆಗಳು ಇವೆ ಅಂದರೆ ಒಂದು ಕಲ್ಲಿಯ ವಯಸ್ಸಾದವರಿಗೆ ಹೇಗೆ ಸಮಾಜದಿಂದ ಅವರು ನೆಪನಾಗ್ತಾನೆ ಬದುಕಿನಿಂದ ನೆಪನಾಗ್ತಾನೆ ಇದೆಲ್ಲ ಪ್ರಶ್ನೆಗಳು ಕೂಡ ಕೊಟ್ಟುಕೊಡುತ್ತೆ ನಿಮ್ಮ ಸಮಾಜದ ಬಗ್ಗೆ ಕಾಳಜಿ ಇರುವಂತಹ ಕಲಿಯೇ ನಿವೃತ್ತ ತಿನ್ನೋದ್ರಿಂದ ವಯಸ್ಸಾಗುತ್ತೆ ಅಂತ ಅವನು ಸದಾಕಾಲ ಸಮಾಜದ ಪರವಾಗಿ ಚಿಂತೆ ಮಾಡ್ತಿರ್ತಾನೆ ಮತ್ತು ಸಮಾಜಕ್ಕೆ ನನ್ನ ಪ್ರತಿಕ್ರಿಯೆ ಇಲ್ಲಿನ ಘಟನೆಯಲ್ಲಿ ತನ್ನ ಪ್ರತಿಕ್ರಿಯೆಯನ್ನು ಬದಲಾಗುವ ರಾಜಕಾರಣ ಧಾರ್ಮೀಡ ವಾತಾವರಣದಲ್ಲಿ ಒಬ್ಬ ಕವಿಯಾಗಿ ಹೇಗೆ ನಿಲ್ಲಬೇಕು ಈ ಥರದ ಎಲ್ಲ ಚಿಂತನೆಗಳು ಸಂಕಲನದಲ್ಲಿ ನಿಲ್ಲೋದ್ರಿಂದ ಒಂದು ರೀತಿ ಎಪ್ಪತ್ತರ ಕಡೆಯ ಅವರಿಗೆ ಒಂದು ಇನ್ನೊಂದಷ್ಟು ನಂತರ ಸಂಕಲನ ಜೊತೆಗೆ ಇಲ್ಲ ವಿಚಾರ ವಿಚಾರಗಳನ್ನ ಕೊಡುತ್ತೆ ಅದು ಪ್ರತಿಕ್ರಿಯಾತ್ಮಕ ರೂಪದ ಚಿಂತನೆಗಳಿರುತ್ತೆ ಅಂತ ಹೇಳಿ ನನಗೆ ಅನಿಸುತ್ತೆ ಮುಖ್ಯ ಅತಿಥಿಯಾಗಿ ನನ್ನೇನು ಮಾಡಬೇಕಾದ್ರೆ ಕೃತಿಗಳು ಮಾತಾಡಿದ್ದಾರೆ ದಮ್ಮಯ್ಯ ಕೃತಿಯನ್ನು ಕೊಟ್ಟು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ನಂಗೆ ಬಹಳ ಖುಷಿಯಾಗಿದ್ದರೆ ನಾವು ಇವರಿಗೆ ರೆಫರೆನ್ಸ್ ಆಗಿ ಅಂಬೇಡ್ಕರ್ ಅವರ ದಮ್ಮ ಪುಸ್ತಕವನ್ನು ತುಂಬ ಹೋಗ್ತೀವಿ ನನ್ನನ್ನು ತುಂಬಾ ಪ್ರಭಾವಿಸಿದತಿ ಅದರಲ್ಲಿರುವಂತಹ ಹಲವಾರು ಕಥೆಗಳನ್ನ ತಗೊಂಡು ನಾನು ಕಥನ ರೂಪದ ಕವಿತೆಗಳನ್ನು ನಾನು ಅದರಲ್ಲಿ ಪ್ರಕೃತಿ ಅನ್ನೋ ಒಂದು ಮಾಯ ಅನ್ನೋ ಒಂದು ಕಡಿಮೆ ಮೊದಲ ಬಾರಿ ಒಂದು ಅಸ್ಪೃಶ್ಯಕನ್ನೇ ಆನಂದವನ್ನು ಪ್ರೀತಿಸಿದಾಗ ಆನಂದ ಪ್ರೀತಿಯನ್ನು ನಿರಾಕರಿಸಿದಾಗ ಅವಳು ಯಾವ ರೀತಿ ನಡ್ಕೊಂಡ್ರು ಅನ್ನೋ ಒಂದು ಕತೆ ತುಂಬಾ ಚೆನ್ನಾಗಿ ಅಲ್ಲಿ ಬರುತ್ತೆ ಈಗ ಚಿನ್ಸ್ವಾಮಿ ಅವರು ಆ ಪುಸ್ತಕವನ್ನು ನೇರವಾಗಿ ಕನ್ನಡಕ್ಕೆ ತಂದಿದ್ದಾರೆ ಅದು ಎರಡನೇ ಹಂತ ಬದ್ಧದ ಗುಣ ಅಂತ ಹೇಳಿ ನನಗೆ ಅನಿಸುತ್ತೆ ಹೇಳಿ ಬಹಳ ಮುಖ್ಯವಾದಂತಹ ಒಂದು ಕೃತಿ ಅದರ ಇವರು ಸ್ವಲ್ಪ ವಯಸ್ಸಿನಲ್ಲಿ ನಮ್ಗಿದ್ದ ನನಗಿಂತ ಅಷ್ಟೇ ಗೊತ್ತಿಲ್ಲ ಹೇಳಲ್ಲ ನನಗಿಂತ ಒಂದು ಸ್ವಲ್ಪ ಒಂದ್ಸಲ ದೊಡ್ಡವರು ಆದ್ರೆ ಯಾವಾಗಲೇ ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ ಒಂದನೇ ಕಾಲದಲ್ಲಿ ನಾವು ಬರ್ಕೊಂಡು ಬಂದಿದ್ದೀವಿ ಅವರ ಸಂಕಲ್ಪ ಬರೋರೇ ನಾವು ಬರ್ತಾ ಇದ್ರು ನಾವು ಕವಿತೆಗಳನ್ನ ಓದುವರ್ತಾ ಇದ್ರು ಹಾಗಾಗಿ ನಾವೆಲ್ಲ ಒಂದು ತಲೆಮಾರಿನವರು ಒಟ್ಟೊಟ್ಟಿಗೆ ಬಗ್ಗೆ ಬದುಕನ್ನು ಕಾವ್ಯವನ್ನು ಜೀವಿಸ್ತಾ ಬಂದಿದ್ದೇವೆ ಮತ್ತೆ ಕಾವ್ಯವನ್ನು ನಾವು ಬರಿತಾ ಬಂದಿದ್ದೇವೆ ಆದ್ರೆ ಎಲ್ಲರೂ ಬರೆಯುವ ಕಾವ್ಯ ಒಂದು ರೀತಿ ಇರಲಿ ನಾನು ತುಂಬಾ ನಂಬಿಕೊಂಡಿರೋ ವಿಷಯ ಏನಂದ್ರೆ ಪ್ರತಿಯೊಬ್ಬರ ಕಾವ್ಯವನ್ನ ಅವರ ಜೀವನ ವಿಧಾನ ಅವರು ಬಂದಂತಹ ಹಿನ್ನೆಲೆಗಳು ಬದುಕಿದ ರೀತಿ ಅವರು ಮಾಡುವ ವೃತ್ತಿ ಎಲ್ಲರೂ ಕೂಡ ಪ್ರಭಾವಿಸ್ತಾ ಇರುತ್ತೆ ಅಂತ ನಾನು ಬಲವಾಗಿ ನಂಬ್ತದೆ ಬಹಳಷ್ಟು ಕವಿಗಳಲ್ಲಿ ಕವಿತೆಗಳನ್ನು ನೋಡಿ ಇವೆಲ್ಲರೂ ಕೂಡ ಅಲ್ಲೂ ಇಲ್ಲೋ ಅವೆಲ್ಲವೂ ಕೂಡ ಬರ್ತಾ ಇರುತ್ತೆ ಜಾತಿ ಬರುತ್ತೆ ಇಂದಿನ ಬದುಕಿನ ರೀತಿಯಲ್ಲಿ ಬರುತ್ತೆ ಎರಡೂ ಸಮಾಜಗಳು ಬರುತ್ತೆ ಹೀಗೆ ಇಲ್ಲಿ ಚಿನ್ಸೋದ ಕವಿತೆಯನ್ನು ನೋಡಿದಾಗ ಆರಂಭದಲ್ಲಿ ನಾವು ಏನು ಕೊಂಡಿದ್ವಿ ಕಾವ್ಯಕ್ಕೆ ಒಂದು ಮಾದರಿ ಇದೆ ಅವರ ಕಾವ್ಯನೇ ಒಂದು ಮಾದರಿ ದರ್ಶಕಾವ್ಯಾವಿಸ್ಕೊಂಡಿದ್ವಿ ಕಥೆಗಳಿಗೆ ಸಂಬಂಧಪಟ್ಟಾಗಿ ಮಾದರಿ ಸಂಬಂಧಪಟ್ಟಿದ್ದ ಕಥೆಗಳು ಕಲಾ ಒಂದು ಮಾದರಿ ಅಂತೇಳಿ ಭಾವಿಸ್ಕೊಂಡಿದ್ವಿ ಆನಂತರ ಹಲವಾರು ಕವಿಗಳು ನಮ್ಮಲ್ಲಿ ಕಂಡು ಲೈಂಗಿಕ ಕವಿಗಳು

ಸಿದ್ದಗಿನವರ ವ್ಯಕ್ತಿಗಳ ಮಾದರಿಯನ್ನ ಯಥ ಹೊತ್ತಿನ್ಸೂರ್ನವರ ವ್ಯಕ್ತಿ ಎಲ್ಲಿ ಭಿನ್ನ ಆಗುತ್ತೆ ಅಂದ್ರೆ ಅವರು ಎಲ್ಲರೂ ಹೇಳುವ ವಿಷಯವನ್ನು ಹೇಳ್ತಾರೆ ಆದರೆ ಅದನ್ನು ಗಳಿಸುವ ಹೇಳುವ ರೀತಿ ಬಹಳ ದಿನ ಎಪ್ಪತ್ತರ ಸಂದರ್ಭದಲ್ಲಿ ಬಂದಂತಹ ಬಂಡಾಯ ಕಲಿತ ಬಂದಂತಹ ವಿಚಾರಗಳು ಮುಖ್ಯವಾಗಿ ನೌರಿನ ಸಂದರ್ಭದಲ್ಲಿ ಭಾಷೆಗೆ ಸಂಬಂಧಪಟ್ಟಂತಹ ವಿಚಾರಗಳು ಏನ್ ಹಿಡಿದಿತ್ತು ಬದಲಾವಣೆಗಳು ಏನು ಹೇಳ್ತಿತ್ತು ಅಲ್ಲಿ ಆಕೃತಿ ಭಾಷೆ ಲಯ ವಿನ್ಯಾಸ ಬಳಸೋದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪರಿಮೆಂಟ್ಸ್ ಆಗಿದೆ ಹಾಗೆ ನೋಡೋದಾದರೆ ಕಲಿತೆಗೆ ಪರಿತಾರಗಳನ್ನು ಕೊಡೋದು ನವ್ಯ ಕನ್ನಡ ಭಾಷೆಯ ಚಿಂತನೆಗಳು ಮುಖ್ಯವಾದ ಚಿಂತನೆಗಳು ಚಿಂತಿಸುವ ನವ್ಯದ ಒಂದು ಭಾಷೆಯನ್ನು ಅವರು ಚೆನ್ನಾಗಿ ಬಳಸಿಕೊಂಡರೆ ಆದರೆ ಆಲೋಚನೆ ಮತ್ತೆಲ್ಲ ಎಲ್ಲ ಇರೋದು ಕೂಡ ದಲಿತ ಸಂದರ್ಭದ ಬಂಡಾಯ ಸಂದರ್ಭದ ಆಲೋಚನೆಗಳು ಬಹಳ ಚೆನ್ನಾಗಿ ಬರುತ್ತೆ ಅವರ ಯಾವುದೇ ಕಷ್ಟಗಳನ್ನು ಗಮನಿಸಿ ಲಯ ಸಹಜವಾಗಿ ನೋಡುತ್ತೆ ಬಲವಂತವಾಗಿ ಆದ್ಯ ಅಂತ್ಯ ಆದಿಪಾಸ ಅಂತ್ಯಾಸ ಜೋಡಿಸಿಕೊಳ್ಳುವುದಕ್ಕಿ ಒಂದು ವಸ್ತುವಿಗೆ ಸಹಜತಾಯ ಒದಗಿ ಅದು ಕವಿತೆಯ ರೂಪವನ್ನು ಪಡುತ್ತ ಅಪಾರ ವ್ಯತ್ಯಾಸ ಇದೆ ಭಾವಗೀತೆಗೆ ತನೇ ಕವಿತೆಗಳನ್ನು ಬರೆದಂತಹ ಒಂದು ಕವಿತರ ಕವಿ ನಮ್ಮಲ್ಲಿದೆ ಹಿರಿಯ ಕವಿಗಳು ಅವರು ಅವರ ಹಾಡಗಳನ್ನು ಹಾಕಿ ಅದುಗಳನ್ನು ಅದಕ್ಕೆ ವಿನ್ಯಾಸಗಳನ್ನು ಸಂಗೀತದ ವಿನ್ಯಾಸಗಳನ್ನು ಮಾಡಿಸಿ ಕ್ಯಾಸಿಗಳನ್ನು ತರುವಂತಹ ಒಂದು ಪರಂಪರೆನೇ ನಮ್ಮಲ್ಲಿ ಇತ್ತು ಆದರೆ ದಲಿತ ಪಟ್ಟಾಯ ಆ ಲಯವಿನ್ಯಾಸಗಳನ್ನು ನೋಡಿದು ಸಹಜ ಒಂದು ತವಂದೆಗಳು ನಾವು ಆಗಿಗಳನ್ನು ವೇದಿಕೆಯ ಮೇಲೆ ಅದು ಸಾಧ್ಯವಾಗಿ ಇದೆಲ್ಲವೂ ಕೂಡ ಒಂದು ರೀತಿಯ ಹೊರಡುಗಳಾಗಿ ಕಾಣುತ್ತೆ ಯಾಕೆ ಸುಸ್ವಾಮಿ ಕವಿತೆಗಳು ಮುಖ್ಯ ಆಗದೆ ಅಂದರೆ ಅವರ ಮೂರು ಕವಿತೆಗಳು ನಾವು ಮರಬಾಗಿದ್ದರೆ ಅನ್ನುವಂತಹ ಒಂದು ಕವಿತೆ ಆಮೇಲೆ ನನ್ನ ನನ್ನ ಎಳಗಿನ ಅಂತರದಲ್ಲಿ ಮಂದಿರಿದೆ ಇದೆ ಎನ್ನುವಂತಹ ಒಂದು ಕವಿತೆ ಚಪ್ಪಲಿ ಮತ್ತು ನಾಮ ಅನ್ನುವಂತಹ ಒಂದು ಕವಿತೆ ಇವು ಬಹಳವಾಗಿ ಬಹಳ ಮುಖ್ಯವಾದಂತಹ ಕವಿತೆಗಳು ನಾವು ಬಲವಾಗಿ ನಂಬಿರೋದೇನೆಂದರೆ ಎಲ್ಲ ಕವಿಗಳು ಬಂದಂತಹ ಎಲ್ಲ ಕವಿತೆಗಳು ಉತ್ತಮವಾಗಿರಲೇಬೇಕು ಅಂತ ಅಂದುಕೊಳ್ಳೋದು ತಪ್ಪು ಹಾಗೆ ಸಾಧನವಾಗುವುದಿಲ್ಲ ಒಂದು ಸಂಕಲನದಲ್ಲಿ ಮುಖ ಧ್ವನಿಯಾಗಿ ಎರಡು ಮೂರು ಕವಿತೆಗಳಷ್ಟು ಒಂದು ಗೆಲುವನ್ನು ಹೇಳಿಕೊಳ್ತಾರೆ ಚಪ್ಪಲಿ ಮತ್ತು ಅವನ ಒಂದು ಕವಿತೆ ಕೊಡುವ ಮೆಸೇಜ್ ಅದು ಬಹಳ ದೊಡ್ಡದು ನನ್ನ ಎರಡಿನ ಹಂತದೊಳಗೆ ಒಂದು ಮಂದಿರವನ್ನ ಮಸೀದಿಯನ್ನ ಎಲ್ಲವನ್ನ ಕಾಣುವಂತಹ ಒಂದು ಕಲ್ಪನೆ ಇದೆಯಲ್ಲ ಕೊನೆಗೆ ಕ್ರೋಮೋಸೋಮ್ಗಳಾಗಿ ಓಡಾಡಿ ಅವರು ಪ್ರಾಣವನ್ನ ತಿಂದ್ರು ಮನುಷ್ಯ ಮನುಷ್ಯರನ್ನ ಹೊಡೆದ್ರು ಅನ್ನೋ ಒಂದು ವಿಚಾರ ಬರುತ್ತೆ ಇವು ಬಹುದೊಡ್ಡ ಸಮಾಜಕ್ಕೆ ದೊಡ್ಡ ಒಂದು ರೀತಿಯ ಆಶಯದ ಮಾತುಗಳು ನಾನು ಭಾವಿಸ್ತೇನೆ ನೀರಸವಾಗಿ ಬುದ್ಧರನ್ನ ಕ್ರಿಸ್ತನನ್ನು ಮಹಾವೀರನನ್ನು ಮಾತಾಡಿದ್ದೇವೆ ಒಂದು ಕಾವ್ಯದಲ್ಲಿ ಮನುಷ್ಯರೊಳಗೆ ಎಲ್ಲವೂ ಇದೆ ಅಂತ ಹೇಳುವಂತ ಆ ಹಾಡು ತುಂಬ ಕಡೆ ಕಾಪಾಡಬೇಕು ಯಾವುದೇ ವೇದಿಕೆಲ್ಲೂ ಕೂಡ ಹಂತದಲ್ಲಿ ಹಂತದೊಳಗೊಂದು ಮಂದಿರೋ ಇದೆ ಅಂತ ಅದು ತುಂಬಾ ಎಲ್ಲವೂ ಎಕ್ಸ್ಪೆಕ್ಟ್ ಮಾಡ್ತೇವೆ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ವಿದ್ಯೆಯಲ್ಲಿ ಚಪ್ಪಲಿ ಮತ್ತು ನಾನು ಅನ್ನೋ ಕವಿತೆ ಈ ಒಂದು ಸಮಾಜ ಈ ದೇವರು ಧರ್ಮ ಸಮಾಜದ ವಿನ್ಯಾಸವನ್ನು ದೇವಸ್ಥಾನದ ಒಳಗಡೆ ಇರುವಂತಹ ಪಂಚಮ ದೇವಸ್ಥಾನದ ಒಳಗಡೆ ಇರುವಂತಹ ವೈದಿಕ ಯಾವ ಮನಸ್ಸು ಎಲ್ಲಿ ಏನನ್ನ ಯೋಚನೆ ಮಾಡಿದ್ದೆ ಇಲ್ಲಿದ್ದು ಅಲ್ಲಿರಲಾರದ ಅಲ್ಲಿದ್ದು ಇಲ್ಲಿರಲಾಳದ ಒಂದು ಸಮಾಜದ ಒಂದು ಸಂರಚನೆಲ್ಲ ಅದನ್ನು ಬಹಳ ನಯವಾಗಿ ಅದು ಪ್ರಶ್ನೆ ಮಾಡಿದೆ ಅದರ ಆಳಕ್ಕೆ ಹೋಗ್ತಾ ಹೋಗ್ತಾ ಬೇರೆ ವಿಷಾದಗಳಿಂದ ಅದು ಇಲ್ಲಿ ಬಂಡಾರಿ ಮತ್ತು ದಲಿತ ಕಾಲದಲ್ಲಿ ರೊಚ್ಚು ಆವೇಶಗಳು ಬಂದಿವೆ ಈಗ ಸಿದ್ದಲಿಂಗ ಮೊದಲ ಒಂದು ಹೊಳೆ ಮಾಡಿದ್ರೆ ಹಾಡು ಗೊತ್ತಲ್ಲ ಈ ರೀತಿ ಆವೇಶ ಸಮಾಜವನ್ನು ಪ್ರಶ್ನಿಸುವಂತಹ ಒಂದು ಪ್ರಕಾರ ಅದು ಆ ಕಾಲದ ಒಂದು ಮಾದರಿ ಆನಂತರ ತಮ್ಮಿಂದ ವಿಷಾದ ಇಟ್ಕೊಂಡೆ ಮಾತಾಡುವಂತಹ ಒಂದು ಮಾದರಿಲ್ಲ ಆ ಇವರು ಮತ್ತೆ ಏಕೆ ಹಣ್ಣು ಅಂತ ಇಬ್ಬರು ಬಹಳ ಯಶಸ್ವಿಯಾಗಿ ಈ ಮಾದರಿಂದ ಬಳಸಿಕೊಂಡು ಅಂತ ಹೇಳಿ ಇನ್ನು ನಾನು ಕಾವ್ಯ ಬಗ್ಗೆ ಮಾತಾಡ್ಬೋದ್ರೆ ನಾನು ಏನೇನೋ ವಿಷಯ ಹೋಗ್ಬಿಡ್ತೀನಿ ಆ ಹೀಗಾಗಿ ಅವರ ಮುಖ್ಯವಾಗಿ ಕವಿತೆಗಳನ್ನ ನಾವು ಆ ಆವರಣದಿಂದ ಒಳಗೆ ಬಂದರೆ ನಂತರ ಬಂದಂತಹ ಕವಿತೆಗಳು ಏನೇ ಆ ಕಾಲಘಟ್ಟದಲ್ಲಿ ಅವರ ಸ್ಥಾನಗಳು ಏನು ಕೂಡ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾಗತ್ತೆ ಅನ್ನುವಂಥದ್ದು ಅವರು ಬರೀ ಈ ತರ ಒಂದು ಸಮಾಜವನ್ನು ಪ್ರಶ್ನಿಸುವಂತಹ ಇತರದ ಕವಿತೆ ಇಲ್ಲ ಎಲ್ಲ ರೀತಿಯ ವಿನ್ಯಾಸದ ವಸ್ತುಗಳನ್ನು ಉಳ್ಳ ಕವಿತೆಗಳನ್ನ ಬಂದಿದೆ ಮುಖ್ಯವಾಗಿ ಒಳ್ಳೆಯ ಪ್ರಣಯ ಕವಿತೆಗಳು ಕೂಡ ಅವರಲ್ಲಿದೆ ಅಂದ್ರೆ ಪ್ರಣಯ ಅಂತ್ಯ ಅದು ಏನು ಅಸಮಾನತೆಯನ್ನು ಪ್ರಶ್ನೆ ಮಾಡಬೇಕು ಹಾಗೆ ಅದು ಕೆಂಡ ಹಿಂದರೆ ಮತ್ತು ಯಕ್ಷ ಅನ್ನುವಂತಹ ಒಂದು ಕಥೆ ಇದೆ ಹಿಂದರೆಗಳು ಕಡೆಯಾದ ಕಥೆಯ ಕಿಡಿಯನ್ನು ಕಥನ ತಗೊಂಡು ಅದೇ ಇದೆಯ ಒಂದು ದೊಡ್ಡ ಕಂಡ ಗಂಡ ಒಂದು ಒಂದೊಂದು ಸಂಕಲ್ಪ ನಿಂತು ಅಂದರೆ ಅದು ಈ ಥರದಲ್ಲ ಅಥವಾ ಬೇರೆ ವಸ್ತುಗಳನ್ನು ತಗೊಂಡು ಬರ್ತದ್ದು ಅದು ಎಷ್ಟರ ಬೆಳೆಯಿಂದ ಹೋಗೋದಾದ್ರೆ ಅದ್ರ ಒಂದನೇ ರಾತ್ರಿ ಹನ್ನೊಂದನೇ ರಾತ್ರಿ ನೂರ ಒಂದನೇ ಆಯರಾಗಲಿ ಕೊನೆಯಲ್ಲಿ ಪಾದ ಕವಿತೆ ಕವಿತೆಯಲ್ಲಿ ಈ ಹೆಣ್ಣುಗಟ್ಟಿನ ಸಂಬಂಧಗಳು ಶೀಲ ಅಷ್ಟು ಕಠಿಣತ್ವ ಈ ಪ್ರಶ್ನೆ ಬರುತ್ತಲ್ಲ ಚೆನ್ನಾಗಿ ಅಂದ್ರೆ ಅವಳು ಮೊದಲಾಯ್ತು ಎರಡನೇ ಸಂದರ್ಭದಲ್ಲಿ ಇದ್ದರು ನಾನು ಅಂದುಕೊಂಡ ವಿಚಾರಗಳು ಈ ತಣ್ಣಾಯ್ತು ಹನ್ನೊಂದನೇ ಇನ್ನೊಂದು ರೀತಿ ಪ್ರಶ್ನೆ ಮಾಡಿದ್ರು ನನ್ನ ವಿಚಾರಗಳೆಲ್ಲವೂ ಮುಂದಿ ಹೋದು ಈ ರೀತಿ ಎಂದಾಗ್ತಾ ಇಲ್ಲ ಕೊನೆಯ ಪಾತ್ರ ಅವ್ರು ಕೇಳ್ತಾರೆ ಈ ಮತ್ಸ್ಯ ಲೋಕದ ಮತಿವಂತರೆಲ್ಲ ಆ ಮುಗ್ಧ ಯಕ್ಷ ಪ್ರಶ್ನೆಗೆ ಉತ್ತರಕ್ಕಾಗಿ ಹುಡುಗಿ ಕಾದು ಕಂಗಾಲಾಗಿದ್ದಾರೆ ಅಂತೇಳಿ ತುಂಬ ಚೆನ್ನಾಗಿದೆ ವಿನ್ಯಾಸ ಕ್ರಮ ಅಂದ್ರೆ ಒಬ್ಬ ಕವಿ ಅವನ ವೆರೈಟಿ ಆಫ್ ವಯಮ್ಸ್ ನೋಡಿ ಒಂದೇ ರೀತಿಯ ಸಿದ್ಧವಾದಲ್ಲಿ ಕವಿತೆಗಳನ್ನು ಬಂದಿಲ್ಲ ಬೇರೆ ವಿಷಯದಲ್ಲಿ ಹೇಗೆ ತಗೊಳ್ಳಬಲ್ಲ ಪ್ರಯೋಗಶೀಲವಾಗಿ ಹೇಗೆ ತಗೊಳ್ಳಬಲ್ಲ ಬದಕೆಯಿಂದ ಹಲವಾರು ಕವಿತೆಗಳು ಅಲ್ಲಿ ಅನ್ನೋದು ಚೆನ್ನಾಗಿರೋದು ಕಂದು ಬಣ್ಣದ ಒಂದು ಬಿಳಿ ನೀರು ಬೋಧನೆ ಮಾಡುವಂತಹ ಒಂದು ಸಾಧಾರಣವಾಗಿ ಈ ಹೆಣ್ಣು ಮಣ್ಣಿನ ಸಂಬಂಧದಲ್ಲಿ ವ್ಯವಿಚಾರದ ಪ್ರಶ್ನೆಗಳು ಹೇಗೆ ಐಡೆಂಟಿಫೈ ಮಾಡ್ತಾರೆ ಆಸ್ತಿ ಮೇಲೆ ಇದ್ದ ಕೂದಲುಗಳು ಇವು ಈ ಥರದೇನು ತಗೊಂಡು ಮಾತಾಡ್ತಾ ನಾವೆಲ್ಲ ಕಲಿಸಿ ಬೇರೆ ಕಳಪುರುಷನ ಕೂದಲುಗಳು ಈ ಥರದೇನು ಕಾಲಸತಿಯ ಕೂದಲುಗಳು ಅಂತಹ ಒಂದು ಕೂದಲನ್ನು ಇಟ್ಕೊಳ್ಳುವುದು ಆ ಕೂದಲಿನ ಮೂಲಕನೇ ಒಂದು ಕವಿತೆಯನ್ನು ಅವರು ಕಟ್ತಾ ಅದು ಯಾರು ಬಂದಿರ್ಬೋದು ಏನ್ ಬಂದಿರಬಹುದು ಏನಾಗಿರ್ಬೋದು ಅಂತೆಲ್ಲ ಹೇಳ್ತಾ ಹೇಳ್ತಾ ಕೊನೆ ಎಲ್ಲಿ ಬಂದು ನಿಂತಾರೆ ಅದು ಇನ್ನೊಂದು ಇಲ್ಲಿ ಮುಖ್ಯ ಆಗುತ್ತೆ ಇದು ಮತ್ತೊಂದು ಅಗಸನ ಹಗರಣ ಬಿಟ್ಟ ಹೆಂಡತಿಯನ್ನು ಕಟ್ಕೊಳೋದಕ್ಕೆ ನಾನು ರಾಮ ಅಂಗಾರ ಅಗಸನ ಅಂತ ಇರ್ತಲ್ಲ ಅದು ನಿಜವಾಗಿ ಅದು ನೆನಪಿಸುತ್ತಿದೆ ಇದು ಮತ್ತೊಂದು ಅಗಸನ ಹಗರಣ ಒಟ್ಟೆ ಒಣಗಿ ಕೂದಲು ಸೃಷ್ಟಿಸಿ ರಾಮಾಯಣ ಇದೆ ಎಂದು ಹೇಳಿದ್ದು ಹೇಳಿ ಅಂದ್ರೆ ಒಂದು ಊರುಗಳನ್ನೇ ಇಟ್ಕೊಂಡು ಎಲ್ಲ ರಾಮಾಯಣಗಳು ಕಗಡಗಳು ಸಂಬಂಧಗಳು ನಡೆಯುವುದು ಪರಸ್ಪರ ಶಂಕೆ ಅನುಮಾನ ಅಂದ್ರೆ ಬಳಸೋದ್ರಲ್ಲಿ ಸ್ವಾಮಿ ಸ್ವಲ್ಪ ಅಜ್ಜಿಕೊಂಡ್ರೆ ಹೆಚ್ಚು ಪದಗಳನ್ನು ಬಳಸೋದಿಲ್ಲ ನೋಡಿದ್ರೆ ಈ ಸಂದರ್ಭದಲ್ಲಿ ಸ್ವಲ್ಪ ವಿಸ್ತಾರವಾದಂತಹ ರಚನೆಗಳಿರುವಂಥದ್ದು ಗಾತ್ರದಲ್ಲಿ ದೊಡ್ಡದಾದಂತಹ ಅವರು ರಚಿಸಿದ್ದಾರೆ ಅವರು ಹಿಂದಿನ ಎಲ್ಲ ಕವಿತೆಗಳನ್ನು ನೋಡಿದ್ರೆ ಚಿಕ್ಕದಾಗಿ ಚಿಕ್ಕವಾಗಿ ಏನನ್ನು ಹೇಳಬೇಕು ಅಷ್ಟನ್ನೇ ಹೇಳಬೇಕು ಅನ್ನುವಂಥದ್ದು ಪ್ರತಿಯೊಂದಲ್ಲೂ ಕೂಡ ತುಂಬ ನಯದಿಂದ ಲಯದಿಂದ ಕೂಡಿ ಪ್ರತಿಗಳು ಬಂದರೂ ಕೂಡ ಪ್ರತಿಯೊಂದು ಕವಿತೆಯಲ್ಲೂ ಒಂದು ಒಳ ಸಂಕಟ ಅನ್ನೋದು ಅಲ್ಲಿ ನಗರಂಗಿಯಲ್ಲಿ ಕಂಡಿದೆ ಆ ಸಂಗತಿಗಳನ್ನು ಹೇಳ್ತಾ ಹೇಳ್ತಾ ಕವಿ ತುಂಬ ಕೈ ಮನಸ್ಸಿನಿಂದ ಏನು ಮಾಡೋದಿಲ್ಲ ಕೊನೆಗೆ ಇದು ಅಂತ ಎಲ್ಲವನ್ನು ಹೇಳಿ ಇದು ಇರೋದೆ ಹೇಗೆ ಕವಿತೆ ಇರಲಿ ಎಲ್ಲ ಇದರದ್ದು ಹಲವಾರು ಕವಿತೆಗಳು ಸಿಗುತ್ತೆ ಸುಮ್ಮನೆ ಬೆಳಕು ಬಹಳ ದಿನಗಳಾಗಿದ್ದವರ ಕವಿತೆಗಳನ್ನು ಸುಮ್ಮನೆ ಕವಿಗಳನ್ನ ಕುರಿತು ಸಾಹಿತ್ಯಗಳನ್ನು ಒಬ್ಬ ಕವಿಗೆ ಎಪ್ಪತ್ತೊಬ್ಬ ಸಂದರ್ಭದಲ್ಲಿ ಹುಟ್ಟ ಮಾಡುವ ಜೊತೆಯಲ್ಲಿ ಮೂರು ಕೃತಿಗಳನ್ನು ಬಿಡುಗಡೆ ಮಾಡಿ ಅವುಗಳನ್ನು ಕುರಿತು ಮಾತಾಡಲಿಕ್ಕೆಲ್ಲ ಅದು ಮಹಾ ದೊಡ್ಡ ವಾಕ್ಯವನ್ನು ಆಚರಿಸಲು ಆ ಹೊಸ ಪುಸ್ತಕಗಳ ಸಂಬಂಧ ಅಂದು ಸುದ್ದಿಯನ್ನ ಅದು ಬಹು ದೊಡ್ಡಂತ ಹೇಳಿ ಹೀಗೆ ಶ್ರೀ ಸ್ವಾಮಿ ನಮ್ಮ ಜಗತ್ತಲ್ಲಿ ಇಂತವರು ಶ್ರೀ ಸ್ವಾಮಿಗಳು ಅಲ್ಲಿಂದೆ ಬರ್ತಾ ಇದ್ದಿದ್ದು ಜಗತ್ತಲ್ಲಿ ಇಷ್ಟ ಶುಭದ ಪ್ರಕಾಶ ಪ್ರಕಾಶನಿದ್ದವರು ಪುಸ್ತಕನಲ್ಲಿ ಇರಲ್ಲ ಕೂಡ ಒಟ್ಟಾಗಿ ನಮ್ಮ ಒಂದು ರೀತಿ ನಮ್ಮ ಗಣನೆಯಲ್ಲಿ ನಿಂತಿದ್ದವರು ನಮ್ಮ ಜೊತೆಯಲ್ಲಿ ಬೆತ್ತಿರಬಹುದುವರು ನಮ್ಮ ಜೊತೆಯಲ್ಲಿ ವೇದಿಕೆಯನ್ನು ಹಂಚಿಕೊಂಡವರು ಈ ರೀತಿಯ ಒಂದು ಎಲ್ಲ데 ಒಂದಿರಬೇಕು ಬೆರೆಯುವಂತ ಸಹನೆ ಶೀಲದಿಂದ ಚಿತ್ರದರ್ಶಿಸೋ ಅವರು ಎಪ್ಪತ್ತು ವರ್ಷಗಳಿಂದ ಪೂರೈಸಿದರೆ ಮುಂದಿನ ಅವರ ಜೀವನ ಸುಖಕರವಾಗಿ ಸುಖದೊಂದಿಗೆ ಹೊಸ ಹೊಸ ಕಳೆದ ಇವೆಲ್ಲವೂ ಇರಬೇಕು ಇವರು ಬಹುತ್ವದ ಭಾರತ ಒಂದು ಅಂಕಣದ ಪುಸ್ತಕ ಬಹಳ ಸಮಕಾಲೀನ ಸಂದರ್ಭದ ಚಿಂತನೆಗಳನ್ನು ಮಂಡಿಸಿದರೆ ವಿಶೇಷವಾಗಿ ಭೌತತ್ವದ ಚಿಂತನೆಗಳನ್ನು ಅಲ್ಲಿ ಬಿಡಿಬಿಡಿಯಾಗಿ ಅಲ್ಲಿ ಕಟ್ಟಿದೆ ಅದರ ಪೂರ್ತಿ ರೂಪವಾಗಿ ಇದು ದಮ್ಮಯಾನವಾಮಿಯವರು ನಮ್ಮ ಜೊತೆಯಲ್ಲಿ ಹೊಸ ಕವಿಕೆಗಳನ್ನು ಬಂದಿದ್ದ ಮತ್ತಷ್ಟು ಕವಿಯಾಗಿದ್ದು ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಸದಾ ಕವಿತೆಯನ್ನು ಒಂದಲೇ ಇರಲಿ ಅಂತೇಳಿ ಹೆಚ್ಚಿನ ಮಾಡಿ